ಹರೇ ಶ್ರೀನಿವಾಸ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮುನ್ನೂರ ಐವತ್ನಾಲ್ಕನೆಯ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವ ನಾಳೆಯಿಂದ ಶುರುವಾಗ್ತಾ ಇದೆ. ಅಂದರೆ ಆಗಸ್ಟ್ ಹತ್ತನೇ ತಾರೀಕು ಭಾನುವಾರ. ನಾಳೆ ಪೂರ್ವಾರಾಧನೆ, ನಾಡಿದ್ದು ಅಂದರೆ ಹನ್ನೊಂದನೇ ತಾರೀಕು ಸೋಮವಾರ ಮಧ್ಯಾರಾಧನೆ, ಹನ್ನೆರಡನೇ ತಾರೀಕು ಮಂಗಳವಾರ ಉತ್ತರಾರಾಧನೆ ಅಂತ ಹೀಗೆ ಮೂರು ದಿನಗಳ ಕಾಲ ಆರಾಧನೆಗಳನ್ನು ಪ್ರತಿಯೊಂದು ಊರುಗಳಲ್ಲೂ ಸಹ ವಿಜೃಂಭಣೆಯಿಂದ ರಾಯರ ಮಠಗಳಲ್ಲಿ ಆಚರಣೆಯನ್ನು ಮಾಡಲಾಗುತ್ತೆ. ಕಾಮಧೇನು ಕಲ್ಪವೃಕ್ಷ ಅಂತ ಕರಿತಕ್ಕಂತಹ ರಾಯರು ಎಷ್ಟೇ ಕಷ್ಟಗಳಿದ್ರೂ ಪರಿಹಾರವನ್ನು ಮಾಡಿ ಕೈ ಹಿಡಿದು ಮೇಲೆತ್ತುವಂತಹ ನಮ್ಮ ರಾಯರ ಸೇವೆ ಎಲ್ಲರೂ ತಪ್ಪದೇ ಮಾಡಬೇಕು. ಪ್ರತಿನಿತ್ಯ ಗುರುರಾಯರ ಆರಾಧನೆ ಮಾಡಬೇಕು, ಪ್ರತಿನಿತ್ಯ ಗುರುರಾಯರನ್ನು ಸ್ಮರಣೆ ಮಾಡಬೇಕು, ಸೇವೆಯನ್ನು ಮಾಡಬೇಕು. ಪ್ರತಿಯೊಬ್ಬರ ಕಷ್ಟಗಳ ಪರಿಹಾರವನ್ನು ರಾಯರು ಖಂಡಿತವಾಗಿ ಮಾಡ್ತಾರೆ. ಹಾಗೆ ವಿಶೇಷ ದಿನಗಳಲ್ಲಿ ಇಂಥ ರಾಯರ ಆರಾಧನಾ ಮಹೋತ್ಸವದಲ್ಲಿ ಮಾಡ್ತಕ್ಕಂತಹ ಸೇವೆ ತುಂಬ ವಿಶೇಷವಾದದ್ದು ಸ್ನೇಹಿತರೆ. ಪ್ರತಿ ವರ್ಷ ನಾನು ಹೇಳ್ತಾ ಬರ್ತಾ ಇದ್ದೀನಿ ಸೇವೆಯನ್ನು ಹೇಗೆ ಮಾಡಬೇಕು ಅಂತ. ಈ ವರ್ಷ ಸಹ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ವಲ್ಪ ಲೇಟಾಗಿದೆ ತಿಳಿಸೋದು, ಎಲ್ಲರೂ ಕ್ಷಮಿಸಬೇಕು ಅಂತ ಕೇಳ್ತಾ ಈಗ ರಾಯರ ಆರಾಧನೆಯ ಸೇವೆಯ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಮನೆಯಲ್ಲೇ ರಾಯರ ಸೇವೆಯನ್ನು ಮಾಡ್ಕೋಬೋದು, ಮಠಗಳಿಗೆ ಹೋಗಿ ಸೇವೆಯನ್ನು ಸಲ್ಲಿಸ್ಬೋದು, ನಿಮ್ಮ ನಿಮ್ಮ ಅನುಕೂಲ. ಮನೆಯಲ್ಲಿ ಹೇಗೆ ನಾವು ಮೂರು ದಿನದ ರಾಯರ ಸೇವೆಯನ್ನು ಮಾಡ್ಕೋಬೇಕು ಅಂತ ನಿಮಗಿವತ್ತು ತಿಳಿಸ್ಕೊಡ್ತೀನಂತೆ. ಹಾಗೆ ಸಂಕಲ್ಪವನ್ನು ಸಹ ಹೇಳ್ಕೊಡ್ತೀನಿ. ನಾಳೆ ಪ್ರಥಮವಾಗಿ ಪೂರ್ವಾರಾಧನೆ ಇರುತ್ತೆ. ಬೆಳಗ್ಗೆ ಬೇಗನೆ ಎದ್ದುಬಿಟ್ಟು ನೀವು ಎಷ್ಟು ಗಂಟೆಗೆ ಸೇವೆಯನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡ್ಕೊತೀರೋ ಅಷ್ಟು ಗಂಟೆಗೆ ಬ್ರಾಹ್ಮಿ ಮುಹೂರ್ತದಲ್ಲೂ ಸಹ ಸೇವೆಯನ್ನು ಮಾಡ್ಬೋದು. ನೀವು ಯಾವಾಗಾದರೂ ಸೇವೆಯನ್ನು ಮಾಡ್ಬೋದು, ಅದಕ್ಕೇನು ಸಮಯ ಅಂತ ಇಲ್ಲ ಸ್ನೇಹಿತರೆ. ನಾಳೆ ತುಂಬ ಚೆನ್ನಾಗಿದೆ, ರಾಯರ ಆರಾಧನೆ ಇದೆ, ಪೂರ್ವಾರಾಧನೆ. ಬೆಳಗ್ಗೆ ಬೇಗ ಎದ್ದುಬಿಟ್ಟು ಮನೆಯೆಲ್ಲ ಕಸ ಗುಡಿಸ್ಕೊಂಡು ಒರೆಸ್ಕೊಂಡು ನಿಮ್ಮ ದೈನಂದಿನ ಕಾರ್ಯಗಳನ್ನೆಲ್ಲ ಮುಗಿಸ್ಕೊಂಡು ತಲೆಗೆ ಎಣ್ಣೆ ಹಚ್ಕೊಂಡು ತಲೆ ಸ್ನಾನ ಮಾಡಬೇಕು. ಶುಭ್ರವಾದಂತಹ ಒಗೆದ ವಸ್ತ್ರವನ್ನು ಉಟ್ಕೋಬೇಕು. ಪೂಜೆಗಾಗಿ ಅಣಿ ಮಾಡಿ ಇಟ್ಕೋಬೇಕು, ಎಲ್ಲವನ್ನು ತಯಾರು ಮಾಡ್ಕೋಬೇಕು. ರಾಯರ ಬೃಂದಾವನ ಇದ್ದರೆ ಬೃಂದಾವನ ಇಟ್ಕೊಳ್ರಿ, ಇಲ್ಲ ಫೋಟೋ ಇದ್ದರೆ ಫೋಟೋ ಇಟ್ಕೊಳ್ರಿ ಈ ಥರ ನೀವು. ಇಲ್ಲಾಂದರೆ ರಾಯರ ಚಿತ್ರವನ್ನು ರಂಗೋಲಿಯಲ್ಲಿ ಬರೆದು ನೀವು ರಾಯರ ಸೇವೆಯನ್ನು ಮಾಡ್ಬೋದು. ಹೇಗಾದರೂ ಮಾಡ್ಕೊಳ್ರಿ. ಒಟ್ಟಿನಲ್ಲಿ ಸೇವೆ ಭಕ್ತಿಯಿಂದ ಮಾಡೋದು ತುಂಬ ಮುಖ್ಯ ಅಲ್ವಾ? ಹಾಗಾಗಿ ರಾಯರ ಫೋಟೋ ಇದ್ದರೆ ಫೋಟೋ ಇಟ್ಕೊಳ್ರಿ. ಮತ್ತು ಎರಡು ತುಪ್ಪದ ದೀಪಗಳನ್ನು ಹಾಕಿ ಇಟ್ಕೊಳ್ರಿ. ಪೂಜೆಗಾಗಿ ಕೆಲವೊಂದು ಸಾಮಗ್ರಿಗಳನ್ನು ಇಟ್ಕೋಬೇಕು. ಗಂಧ, ಧೂಪ, ದೀಪ, ಅಕ್ಷತೆ, ಮಂತ್ರಾಕ್ಷತೆ ಕಾಳು, ಮತ್ತು ಹೂವು, ತುಳಸಿ ಮಾಲೆಯನ್ನು ಇಟ್ಕೋಬೋದು. ನೈವೇದ್ಯಕ್ಕಾಗಿ ಹಣ್ಣು, ಕಾಯಿ, ಇಟ್ಕೋಬೇಕು. ಮತ್ತು ಆರತಿ ಮಾಡೋದಕ್ಕೆ ಹಾಕಿಟ್ಕೋಬೇಕು. ಮಂಗಳಾರತಿ ಸಹ ಮಾಡ್ಬೋದು ರಾಯರಿಗೆ. ಮೊದಲಿಗೆ ಸಂಕಲ್ಪವನ್ನು ಮಾಡಿಕೊಂಡು ನೀವು ಪೂಜೆಯನ್ನು ಶುರು ಮಾಡ್ಕೋಬೇಕಾಗತ್ತೆ. ಎಲ್ಲಿ ನೀವು ಪೂಜೆಯನ್ನು ಮಾಡ್ತೀರೋ ಆ ಜಾಗವನ್ನು ಶುಭ್ರವಾಗಿ ಒರೆಸ್ಕೊಂಡು ರಂಗೋಲಿಯನ್ನು ಹಾಕ್ಕೊಂಡು ಹಾಲಲ್ಲಿ ಮಾಡ್ಕೋಬೋದು. ನಡು ಮಧ್ಯೆ ಇಟ್ಕೊಂಡು ಒಂದು ತುಳಸಿ ಗಿಡ ಇದ್ದರೆ ಇಟ್ಕೊಂಡು ಅದಕ್ಕೆ ಆನಿಸ್ಕೊಂಡು ಫೋಟೋ ಇಟ್ಕೊಂಡು ಪೂಜೆಯನ್ನು ಮಾಡ್ಕೊಳ್ರಿ. ನಡು ಮಧ್ಯೆ ಯಾಕೆ ಅಂತಂದರೆ ರಂಗೋಲಿ ಹಾಕ್ಕೊಂಡು ಮಾಡಿಕೊಂಡ್ರೆ ನಿಮಗೆ ಪ್ರದಕ್ಷಿಣೆ ನಮಸ್ಕಾರ ಹಾಕಲಿಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ನೂರ ಎಂಟು ಪ್ರದಕ್ಷಿಣೆಯನ್ನು ಹಾಕ್ಬೋದು, ಏಳು ಪ್ರದಕ್ಷಿಣೆಯನ್ನು ಹಾಕ್ಬೋದು, ಹನ್ನೊಂದು, ಇಪ್ಪತ್ತೊಂದು, ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕ್ಬೋದು ರಾಯರಿಗೆ. ಮೊದಲಿಗೆ ಹೇಳಿದ್ನಲ್ಲ, ಜಾಗವನ್ನು ಶುಭ್ರವಾಗಿ ಒರೆಸ್ಕೊಂಡು ಒಂದು ಮಣೆಯನ್ನು ಹಾಕ್ಕೊಂಡು ಮಣೆಯ ಮೇಲೆ ತುಳಸಿ ಗಿಡವನ್ನು ಇಟ್ಕೊಂಡು ವೃಂದಾವನವನ್ನು, ಆಮೇಲೆ ರಾಯರ ಬೃಂದಾವನ ಇದ್ದರೆ ಇಟ್ಕೊಳ್ರಿ, ಇಲ್ಲಾಂದರೆ ಫೋಟೋ ಇದ್ದರೆ ಫೋಟೋ ಇಟ್ಕೊಳ್ರಿ. ದೀಪಗಳನ್ನು ಹಚ್ಚಿಟ್ಕೋಬೇಕು. ಒಂದು ತಟ್ಟೆಯಲ್ಲಿ ತೆಂಗಿನಕಾಯಿ, ಹಣ್ಣು, ಬಾಳೆಹಣ್ಣು, ಆ್ಯಪಲ್ಲು ಯಾವುದಾದ್ರೂ ಪರವಾಗಿಲ್ಲ ಇಟ್ಕೋಬೇಕು. ಮತ್ತು ಒಂದು ಪಾತ್ರೆಯಲ್ಲಿ ನೀರನ್ನು ಇಟ್ಕೋಬೇಕು ಸಂಕಲ್ಪಕ್ಕಾಗಿ. ಧೂಪದ ಬತ್ತಿಗಳನ್ನು ಹಾಕಿ ದೀಪವನ್ನು ಹಚ್ಚಲಿಕ್ಕೆ ರೆಡಿ ಮಾಡಿ ಇಟ್ಕೋಬೇಕು. ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡು ಮೊದಲಿಗೆ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಶುರು ಮಾಡಬೇಕಾಗುತ್ತೆ. ನೀವು ನಮಸ್ಕಾರವನ್ನು ಮನೆಯಲ್ಲಾದರೂ ಹಾಕ್ಬೋದು, ಇಲ್ಲಾಂದರೆ ರಾಯರ ಮಠಗಳಿಗೆ ಹೋಗಿ ಅಲ್ಲೂ ಸಹ ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕಿ ಸೇವೆಯನ್ನು ಮಾಡ್ಕೋಬೋದು. ಮನೆಯಲ್ಲಿ ಪೂಜೆ ಮಾಡಿಕೊಂಡು ಅಲ್ಲಿ ಹೋಗಿ ನಮಸ್ಕಾರವನ್ನು ಹಾಕ್ಬೋದು. ನಿಮ್ಮ ಅನುಕೂಲ ಹೇಗಾಗುತ್ತೋ ಹಾಗೆ ಮಾಡ್ಕೊಳ್ರಿ. ಇಲ್ಲ ಮನೆಯಲ್ಲೇ ಮಾಡ್ತೀವಿ ಅಂದರೆ ಮನೆಯಲ್ಲೇ ಸಹ ಮೂರು ದಿನಗಳ ಕಾಲ ಸೇವೆಯನ್ನು ಮಾಡ್ಕೋಬೋದು. ರಾಯರ ಫೋಟೋವನ್ನು ಒರೆಸ್ಬಿಟ್ಟು ಗಂಧವನ್ನು ಹಚ್ಚಬೇಕು. ರಾಯರಿಗೆ ಕುಂಕುಮವನ್ನು ಹಚ್ಚಬಾರ್ದು, ಯತಿಗಳವರು, ಅದಕ್ಕೋಸ್ಕರ ಹೂವನ್ನು ಏರಿಸ್ಬಿಟ್ಟು ತುಳಸಿ ಮಾಲೆಯನ್ನು ಸಹ ಏರಿಸ್ಬೋದು. ಮತ್ತು ದೀಪಗಳನ್ನು ಹಚ್ಚಿಟ್ಟು ಪ್ರಾರ್ಥನೆಯನ್ನು ಮಾಡ್ಕೋಬೇಕು ರಾಯರಲ್ಲಿ. ನಿಮ್ಮ ಏನು ಕಷ್ಟ ಇದೆ, ಏನು ಕೋರಿಕೆ ಇದೆ ಅದನ್ನು ರಾಯರ ಮುಂದೆ ಹೇಳಿಕೊಂಡು ನೀವು ಸಂಕಲ್ಪವನ್ನು ಶುರು ಮಾಡಬೇಕು. ಹಾಗೆ ಒಂದು ಪೂರ್ಣ ಕಾಯನ್ನು ಇಟ್ಕೋಬೇಕು. ಪೂರ್ಣ ಫಲ ಅಂತ ಹೇಳ್ತೀವಲ್ವ, ತೆಂಗಿನಕಾಯಿ ಸುಲಿದಿರಬಾರ್ದು, ಆ ಥರದ್ದು ಒಂದು ಪೂರ್ಣವಾಗಿರ್ತಕ್ಕಂಥ ಕಾಯನ್ನು ಇಟ್ಕೋಬೇಕು. ಇದು ಸಂಕಲ್ಪಕ್ಕಾಗಿ ಬೇಕಾಗುತ್ತೆ. ಸೇವೆ ಮಾಡುವವರು ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕಾಗುತ್ತೆ. ಆ ನಿಯಮಗಳನ್ನು ಹೇಳ್ತಾ ಹೋಗ್ತೀನಿ. ಭಕ್ತಿ ಶ್ರದ್ಧೆಯಿಂದ ಶುದ್ಧತೆಯಿಂದ ಪೂಜೆಯನ್ನು ಮಾಡಬೇಕು ರಾಯರಿಗೆ. ನೂರ ಎಂಟು ನಮಸ್ಕಾರವನ್ನು ಹಾಕೋರು ಬೆಳಗ್ಗೆ ಹಾಕ್ಬೋದು, ಮತ್ತು ಸಂಜೆ ಸಹ ಹಾಕ್ಬೋದು. ಅರ್ಧ ಅರ್ಧ ನಮಸ್ಕಾರವನ್ನು ಹಾಕೋಬೋದು. ಇಲ್ಲ ನಮ್ಗೆ ಆಗೋದಿಲ್ಲ ಅಂದರೆ ಏಳು, ಹನ್ನೊಂದು, ಇಪ್ಪತ್ತೊಂದು ಹೀಗೆ ನಮಸ್ಕಾರಗಳನ್ನು ಹಾಕ್ಬೋದು. ಮಠಗಳಲ್ಲಿ ರಾಯರಿಗೆ ಸೇವೆಯನ್ನು ಮಾಡಿಸ್ಬೋದು, ಪಂಚಾಮೃತ ಅಭಿಷೇಕಕ್ಕೆ ಕೊಡ್ಬೋದು, ಅನ್ನದಾನವನ್ನು ಮಾಡಿಸ್ಬೋದು. ಹೀಗೆ ಮೂರು ದಿನಗಳ ಕಾಲ ಸೇವೆಯನ್ನು ಮಾಡ್ಬೋದು. ಒಂದು ಹೊತ್ತು ಮಾತ್ರ ಊಟವನ್ನು ಮಾಡಬೇಕು. ಬೆಳಗ್ಗೆ ಏನೂ ತಿನ್ನಬಾರ್ದು, ಒಂದೇ ಹೊತ್ತು ಮಧ್ಯಾಹ್ನ ಊಟವನ್ನು ಮಾಡಬೇಕು. ಮತ್ತು ರಾತ್ರಿ ಏನಾದರೂ ಹಾಲು, ಹಣ್ಣು ಈ ಥರ ಫಲಹಾರವನ್ನು ತಗೋಬೋದು. ಮತ್ತು ತಲೆಯನ್ನು ಬಾಚಬಾರ್ದು, ಬಾಚಣಿಗೆಯಿಂದ ತಲೆ ಬಾಚಬಾರ್ದು. ಹಾಗೆ ಕೈಯಿಂದನೇ ಸರಿ ಮಾಡಿಕೊಂಡು ಗಂಟು ಹಾಕ್ಕೊಳ್ಳೋದು ಅಥವಾ ತಲೆ ಹೆರಳು ಹಾಕ್ಕೊಳ್ಳೋದು ಏನಾದರೂ ಮಾಡ್ಕೋಬೋದು.
ಆಮೇಲೆ ದಿನನಿತ್ಯ ತಲೆಗೆ ಸ್ನಾನವನ್ನು ಮಾಡಬೇಕು, ಎಣ್ಣೆ ಹಚ್ಕೋಬೇಕು, ಸ್ನಾನ ಮಾಡಬೇಕು. ದಿನನಿತ್ಯ ಮೂರು ದಿನವೂ ಸೇವೆ ಮುಗಿಯೋ ತನಕನೂ ತಲೆಗೆ ಸ್ನಾನವನ್ನು ಮಾಡಬೇಕು. ಮತ್ತು ಚಪ್ಪಲಿಯನ್ನು ಹಾಕ್ಕೊಂಡು ಓಡಾಡಬಾರ್ದು. ಮನೆಯಲ್ಲಿ ಮುಖ್ಯವಾಗಿ ಜಗಳವನ್ನು ಆಡಬಾರ್ದು, ಕೆಟ್ಟ ಕೆಟ್ಟ ಮಾತುಗಳನ್ನು ಬೈಬಾರ್ದು, ಅಳೋದು ಕರೆಯೋದು ಈ ಥರ ಮಾಡಬಾರ್ದು. ಶಾಂತ ರೀತಿಯಿಂದ ಸಮಾಧಾನವಾಗಿ ರಾಯರ ಸೇವೆಯನ್ನು ಮಾಡಬೇಕಾಗತ್ತೆ. ಆಮೇಲೆ ಹೊರಗಡೆ ಹೋಗಿ ಎಲ್ಲೆಲ್ಲೋ ತಿನ್ನೋದು, ಕಾಫಿ ಕುಡಿಯೋದು, ಜ್ಯೂಸ್ಗಳನ್ನು ಕುಡಿಯೋದು ಈ ಥರ ಮಾಡಬಾರ್ದು. ಹೊರಗಡೆ ಎಲ್ಲೂ ತಿನ್ನೋದು ಕುಡಿಯೋದು ಮಾಡಬಾರ್ದು. ಮತ್ತು ಮನೆಯಲ್ಲೂ ಸಹ ಈರುಳ್ಳಿ ಬೆಳ್ಳುಳ್ಳಿ ಈ ಥರದ್ದು ಯಾವುದು ಬಳಸಬಾರ್ದು. ಶುದ್ಧ ಶಾಕಾಹಾರವನ್ನು ಮಾತ್ರ ಸೇವನೆಯನ್ನು ಮಾಡಬೇಕು. ಸಾಧ್ಯವಾದರೆ ನೀವು ಮಠಗಳಿಗೆ ಹೋಗಿ ಅಲ್ಲಿ ಪ್ರಸಾದ ಕೊಡ್ತಾ ಇರ್ತಾರಲ್ವ, ಅಲ್ಲಿ ಪ್ರಸಾದ ತೊಗೊಂಡು ಬಂದು ನೀವು ಮನೆಯಲ್ಲಿ ವ್ರತವನ್ನು ಮಾಡ್ಬೋದು. ಸದಾಕಾಲ ರಾಯರ ಧ್ಯಾನವನ್ನು ಮಾಡ್ತಾ ಇರಬೇಕು. ಮೂರು ದಿನಗಳ ಕಾಲ ಯಾವುದೇ ಕೆಟ್ಟ ಮಾತುಗಳನ್ನು ಆಡಬಾರ್ದು ಅಂತ ಹೇಳಿದೆ. ಮತ್ತು ಹಾಸಿಗೆ ಮೇಲೆ ಮಲ್ಕೋಬಾರ್ದು, ರಾತ್ರಿ ಹೊತ್ತು ಚಾಪೆ ಮೇಲೇ ಕೆಳಗಡೆ ಮಲ್ಕೋಬೇಕಾಗತ್ತೆ. ಆದಷ್ಟು ಶುದ್ಧತೆಯನ್ನು ಕಾಪಾಡ್ಕೋಬೇಕು, ಬ್ರಹ್ಮಚರ್ಯವನ್ನು ಆಚರಣೆಯನ್ನು ಮಾಡಬೇಕು. ಮತ್ತು ಹಾಸಿಗೆ ಮೇಲೆ ಕೂತ್ಕೊಳ್ಳೋದು, ಹಾಸಿಗೆ ಮೇಲೆ ತಿನ್ನೋದು ಕುಡಿಯೋದು ಈ ಥರ ಎಲ್ಲ ಮಾಡಬಾರ್ದು. ಹೀಗೆ ಶುದ್ಧತೆಯಿಂದ ನಿಷ್ಠಾವಂತರಾಗಿ ಭಕ್ತಿಯಿಂದ ನೀವು ರಾಯರ ಸೇವೆಯನ್ನು ಮಾಡಿದ್ರೆ ಖಂಡಿತವಾಗಿ ರಾಯರು ನಿಮಗೆ ಒಲಿತಾರೆ. ಸ್ವಪ್ನ ಕೂಡ ಬರುತ್ತೆ. ಸ್ವಪ್ನದಲ್ಲೂ ಸಹ ರಾಯರು ಬಂದು ಅಕ್ಷತೆ ಕೊಟ್ಟ ಹಾಗೆ, ಮಂತ್ರಾಕ್ಷತೆ ಕೊಟ್ಟ ಹಾಗೆ ಕನಸುಗಳು ಬೀಳುತ್ತೆ ತುಂಬ ಜನಕ್ಕೆ. ಹೀಗೆ ರಾಯರ ಸೇವೆಯನ್ನು ಯಾರು ಭಕ್ತಿಯಿಂದ ಮಾಡ್ತಾರೋ ಎಲ್ಲ ಸಂಕಷ್ಟಗಳಿಂದ ದೂರ ಆಗ್ತಾರೆ, ಕಷ್ಟಗಳನ್ನು ಪರಿಹಾರ ಮಾಡ್ಕೊತಾರೆ. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ರಾಯರನ್ನು ನೆನೆಸ್ಕೊತಾ ಏಳಬೇಕು, ರಾಯರನ್ನು ನೆನೆಸ್ಕೊತಾ ಮಲ್ಕೋಬೇಕು ರಾತ್ರಿ. ಹೀಗೆ ಆಚರಣೆಯನ್ನು ಮಾಡಬೇಕಾಗುತ್ತೆ. ಮೂರು ದಿನಗಳ ಕಾಲ ಸೇವೆಯನ್ನು ಮಾಡಿ ರಾಯರಿಗೆ ಅದನ್ನು ಸಮರ್ಪಣೆಯನ್ನು ಮಾಡಿ ಕೃಷ್ಣಾರ್ಪಣ ಹೇಳಿ ಭಕ್ತಿಯಿಂದ ನಮಸ್ಕಾರ ಮಾಡಿ ಆ ತೆಂಗಿನಕಾಯಿಯನ್ನು ನೀವೇನು ಸಂಕಲ್ಪ ಮಾಡಿ ಇಟ್ಟಿರ್ತೀರಲ್ವ ಅದನ್ನು ತೊಗೊಂಡು ಹೋಗಿ ರಾಯರ ಮಠದಲ್ಲಿ ಒಡಿಸ್ಕೊಂಡು ಪ್ರಸಾದವಾಗಿ ತೊಗೊಂಡು ಬಂದು ಅದನ್ನು ಸಿಹಿ ಮಾಡಿಕೊಂಡು ನೀವೇ ಮನೆಯಲ್ಲಿ ತಿನ್ನಬೇಕಾಗುತ್ತೆ. ಮನೆಯವರಷ್ಟೇ ತಗೋಬೇಕು. ಗುರುಗಳ ಅನುಗ್ರಹ ಇಲ್ಲ, ಗುರುಗಳ ಆಶೀರ್ವಾದ ಇಲ್ಲ ಅಂದರೆ ನಾವು ಯಾವುದೇ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಗುರುಗಳ ಅನುಗ್ರಹ ಪ್ರತಿಯೊಂದು ಕಾರ್ಯಕ್ಕೂ ನಮಗೆ ಬೇಕು. ದೇವರಲ್ಲಿ ನಾವು ಏನನ್ನಾದರೂ ಬೇಡಬೇಕು ಅಂದರೆ ಗುರುಗಳ ಮುಖೇನವಾಗಿ ನಾವು ಪ್ರಾರ್ಥನೆ ಮಾಡಿದರೆ ತುಂಬ ಬೇಗನೆ ನಾವು ಫಲವನ್ನು ಪಡಿಬೋದಾಗುತ್ತೆ. ರಾಯರ ಒಂದು ಸ್ತೋತ್ರವನ್ನು ಹೇಳ್ತಾ ಪೂಜ್ಯಾಯ ರಾಘವೇಂದ್ರಾಯ ಇದನ್ನು ಹೇಳ್ತಾ ಪ್ರಾರ್ಥನೆಯನ್ನು ಮಾಡ್ತಾ ರಾಯರ ಸೇವೆಯನ್ನು ಮಾಡ್ಬೋದು. ಮತ್ತು ಅಪ್ಪಣ್ಣಾಚಾರ್ಯರು ರಚನೆ ಮಾಡಿದಂಥ ರಾಯರ ಸ್ತೋತ್ರವನ್ನು ಪಾರಾಯಣವನ್ನು ಮಾಡ್ಬೋದು. ಇನ್ನು ಸೇವೆಯನ್ನು ಮಾಡುವಾಗ ಕೆಲವೊಂದು ನಿಯಮಗಳನ್ನು ಅನುಸರಿಸಬೇಕು ಅಂತ ಹೇಳಿದೆ. ಅದರಲ್ಲಿ ಮಹಿಳೆಯರು ಮುಖ್ಯವಾಗಿ ಇಳಿ ಒದ್ದೆಯಲ್ಲಿ ನಮಸ್ಕಾರವನ್ನು ಯಾವತ್ತೂ ರಾಯರಿಗೆ ಹಾಕಬಾರ್ದು. ಇದರಿಂದ ಪಾಪವನ್ನು ಕಟ್ಕೊಂಡ ಹಾಗೆ ಆಗುತ್ತೆ. ರಾಯರ ಮಂತ್ರಾಲಯದಲ್ಲಿ ತುಂಬ ಜನ ಇಳಿ ಒದ್ದೆಯಲ್ಲಿ ನಮಸ್ಕಾರ ಹಾಕ್ತಾ ಇರ್ತಾರೆ, ಆ ಥರ ಮಾಡಬಾರ್ದು. ಮತ್ತು ಹೆಣ್ಣು ಮಕ್ಕಳು ಯಾವತ್ತೂ ಉರುಳು ಸೇವೆಯನ್ನು ಮಾಡಬಾರ್ದು ರಾಯರಿಗೆ. ಹಾಗಾಗಿ ಇದೆರಡನ್ನು ನೆನಪಿನಲ್ಲಿ ಇಟ್ಕೊಳ್ರಿ. ಇಳಿ ಒದ್ದೆಯಲ್ಲಿ ರಾಯರ ಪ್ರದಕ್ಷಿಣೆ ಬರೋದಾಗಲಿ ಸೇವೆಯನ್ನು ಮಾಡೋದಾಗಲಿ ಮಾಡಬಾರ್ದು. ಒಗೆದಂತಹ ಒಣಗಿದ ಬಟ್ಟೆಯನ್ನು ಉಟ್ಕೊಂಡೇ ಸೇವೆಯನ್ನು ಮಾಡಬೇಕು. ಮತ್ತು ಉರುಳು ಸೇವೆಯನ್ನು ಒದ್ದೆಯಲ್ಲಿ ಹೆಣ್ಣು ಮಕ್ಕಳು ಮಾಡಬಾರ್ದು. ಆದಷ್ಟು ಸೇವೆ ಮಾಡುವಂತಹ ಮೂರು ದಿನ ಸೀರೆಯನ್ನು ಉಟ್ಕೋಬೇಕು. ಗಂಡಸರು ಶಲ್ಯ, ಪಂಚೆ ಈ ಥರ ದೋತ್ರ ಇದನ್ನು ಧರಿಸ್ಬೇಕಾಗುತ್ತೆ. ಹೂವನ್ನು ಮುಡ್ಕೊಳ್ಳೋದು, ಅಲಂಕಾರ ಮಾಡ್ಕೊಳ್ಳೋದು ಇದನ್ನೆಲ್ಲ ಮಾಡ್ಕೋಬಾರ್ದು. ಎಲ್ಲನೂ ತ್ಯಾಗವನ್ನು ಮಾಡಿ ರಾಯರಿಗೋಸ್ಕರ ನೀವು ಸೇವೆಯನ್ನು ಮಾಡಬೇಕಾಗುತ್ತೆ. ಆಭರಣಗಳನ್ನು ಧರಿಸ್ಕೊಳ್ಳೋದು ಈ ಥರ ಎಲ್ಲ ಮಾಡಬಾರ್ದು. ಇಷ್ಟೆಲ್ಲ ನಿಯಮಗಳನ್ನು ಗಮನದಲ್ಲಿಟ್ಕೊಂಡು ರಾಯರ ಸೇವೆಯನ್ನು ಮಾಡ್ಬೋದು. ಈಗ ಮೊದಲಿಗೆ ಸಂಕಲ್ಪವನ್ನು ಹೇಳ್ತಾ ಹೋಗ್ತೀನಿ. ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡ್ಕೊಂಡು ಸಂಕಲ್ಪ ಮಾಡ್ಕೊಳ್ರಿ. ಶ್ರೀ ಗೋವಿಂದ ಗೋವಿಂದ ವಿಷ್ಣೋರಾಜ್ಞೆಯ ಪ್ರವರ್ತಮಾನಸ್ಯ ಅದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದಂಡಕಾರಣ್ಯೆ ದೇಶೇ ಗೋದಾವರ್ಯಾಃ ಶಾಲಿವಾನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ವ್ಯಾವಹಾರಿಕೆ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯಣೆ ವರ್ಷಾ ಋತು ಶ್ರಾವಣಮಾಸೆ ಕೃಷ್ಣಪಕ್ಷೇ ಪಾಡ್ಯಾತಿಥೌ ರವಿವಾಸರಯುಕ್ತಾನಾಂ ಧನಿಷ್ಠಾನಕ್ಷತ್ರ ಶೋಭನಯೋಗ ಕೌಲವಕರ್ಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಮಮ ಅಂತ ಹೇಳ್ಕೊಳ್ರಿ. ಆತ್ಮನ ಶ್ರುತಿ ಸ್ಮೃತಿ ಪುರಾಣೋಕ್ತ ಫಲಪ್ರಾಪ್ತ್ಯರ್ಥಂ ಅಸ್ಮಾಕಂ ನಿಮ್ಮ ಹೆಸರು, ರಾಶಿ, ನಕ್ಷತ್ರ ಹೇಳ್ಕೋಬೇಕು. ನಿಮ್ಮ ಮನಸ್ಸಿನ ಇಷ್ಟಾರ್ಥವನ್ನು ಪ್ರಾರ್ಥನೆ ಮಾಡ್ಕೋಬೇಕು ರಾಯರ ಹತ್ರ. ಸಹಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಕಲ ಮನೋರಥ ಸಿದ್ಧ್ಯರ್ಥಂ ಶ್ರೀ ರಾಘವೇಂದ್ರ ಸ್ವಾಮಿ ಸೇವಾ ಪೂಜನಾಂಚ ಕರಿಷ್ಯೆ ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಂಡು ಅಕ್ಷತೆ ನೀರನ್ನು ಒಂದು ಪಾತ್ರೆಗೆ ಬಿಟ್ಬಿಡಬೇಕು. ಆಮೇಲೆ ಒಂದು ಕಾಯಿಯನ್ನು ತಗೋಬೇಕು. ಪೂರ್ಣ ಫಲ ಅಂದರೆ ಜುಟ್ಟು ಇರಬೇಕು, ಕಾಯಿ ಸುಲಿದಿರಬಾರ್ದು, ಆ ಥರ ಪೂರ್ಣವಾಗಿರ್ತಕ್ಕಂಥ ತೆಂಗಿನಕಾಯಿಯನ್ನು ತಗೋಬೇಕು. ಅದ್ರ ಮೇಲೆ ಒಂದು ಸ್ವಲ್ಪ ಅಕ್ಷತೆಯನ್ನು ಹಾಕಿ ಈ ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ಪ್ರಾರ್ಥನೆಯನ್ನು ರಾಯರ ಮುಂದೆ ಹೇಳ್ಕೋಬೇಕು. ಏನು ಸಂಕಲ್ಪ ಮಾಡ್ಕೊಂಡಿದ್ದೀರೋ, ಏನೋ ಒಂದು ಕಾರ್ಯ ಆಗಬೇಕು ನಿಮಗೆ, ಅದನ್ನೆಲ್ಲ ಅಂದ್ಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ಹೀಗೆ ರಾಯರ ಬಲಭಾಗದಲ್ಲಿ ಅಥವಾ ಮುಂದೆ ಸ್ಥಳ ಎಲ್ಲಿದೆಯೋ ಅಲ್ಲಿ ಇಟ್ಕೊಳ್ರಿ. ಆದಷ್ಟು ಬಲಭಾಗದಲ್ಲಿ ಇಟ್ಟರೆ ತುಂಬ ಒಳ್ಳೆಯದು. ಹೀಗೆ ಸಂಕಲ್ಪ ಮಾಡಿಕೊಂಡು ತೆಂಗಿನಕಾಯಿಯನ್ನು ಇಟ್ಬಿಟ್ಟು ನೀವು ಸೇವೆಯನ್ನು ಶುರು ಮಾಡಬೇಕು. ಧೂಪ ದೀಪ ಎಲ್ಲವನ್ನು ಮಾಡಿ ಕಾಯನ್ನು ಒಡೆದು ನೈವೇದ್ಯ ಮಾಡಿ ಆರತಿಯನ್ನು ಮಾಡಿ ನೀವು ಪ್ರದಕ್ಷಿಣೆ ನಮಸ್ಕಾರವನ್ನು ಶುರು ಮಾಡಬೇಕು. ಹೀಗೆ ರಾಯರ ಸೇವೆಯನ್ನು ಪ್ರತಿನಿತ್ಯ ಮಾಡಬೇಕು. ಪೂಜೆ ಎಲ್ಲ ಆದಮೇಲೆ ನೀವು ಮಠಕ್ಕೆ ಹೋಗಿ ರಾಯರ ಒಂದು ದರ್ಶನ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಪಂಚಾಮೃತ ತಗೊಂಡು ಬರ್ಬೋದು. ಮತ್ತು ಪ್ರಸಾದವನ್ನು ಸಹ ಅಲ್ಲಿ ಹೋಗಿ ಊಟವನ್ನು ಮಾಡಿಬಿಟ್ಟು ಪ್ರಸಾದ ಸ್ವೀಕಾರ ಮಾಡಿ ಬರ್ಬೋದು. ಮತ್ತು ನಿಮಗೆ ಸ್ಥಳ ಇದೆ ಬೇರೆ ಕಡೆ ಅಂತಂದರೆ ಅಲ್ಲೇ ಇಟ್ಟು ನೀವು ಪೂಜೆಯನ್ನು ಮಾಡ್ಕೋಬೋದು. ಇಲ್ಲಾಂದರೆ ಆ ಮಣೆ ಸಹಿತ ತೆಂಗಿನಕಾಯಿ ಫೋಟೋ ನಿಧಾನವಾಗಿ ತೊಗೊಂಡು ಹೋಗಿ ದೇವರ ಮನೆಯಲ್ಲಿ ಇಟ್ಟು ಅಲ್ಲಿ ದೀಪಗಳನ್ನು ಹಚ್ಚಿ ಇಡಬೇಕು. ಮತ್ತು ಮಾರನೇ ದಿವಸ ಮನೆಯನ್ನು ಗೂಡಿಸ್ಕೊಂಡು ಒರೆಸ್ಕೊಂಡು ಶುಭ್ರ ಮಾಡಿಕೊಂಡು ಮತ್ತೆ ಯಥಾ ರೀತಿ ರಂಗೋಲಿಯನ್ನು ಹಾಕ್ಕೊಂಡು ಆ ತೆಂಗಿನಕಾಯಿ ಫೋಟೋ ಏನಿರುತ್ತಲ್ಲ ಮಣೆ ಸಹಿತವಾಗಿ ತಂದು ಇಟ್ಕೊಂಡು ಮತ್ತೆ ದೀಪಗಳನ್ನು ಹಚ್ಚಿಟ್ಟು ಹೊಸದಾಗಿ ಹೂವನ್ನು ಏರಿಸಿ ಈ ರೀತಿಯಾಗಿ ಪೂಜೆಯನ್ನು ಮಾಡ್ತಾ ಹೋಗಬೇಕು. ಮೂರು ದಿನ ಇದೇ ಪ್ರಕಾರವಾಗಿ ಪೂಜೆಯನ್ನು ಮಾಡ್ಕೋಬೇಕು. ನೀವು ದೇವರ ಮನೆಯಲ್ಲಿ ಒಂದು ಕಡೆ ಇಟ್ಬಿಟ್ರೆ ಗೋಡೆಗೆ ಪ್ರದಕ್ಷಿಣೆ ನಮಸ್ಕಾರ ಹಾಕೋದಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ನಡು ಮಧ್ಯದಲ್ಲಿ ಹಾಲಲ್ಲಿ ಇಟ್ಕೊಂಡು ನೀವು ಸೇವೆಯನ್ನು ಮಾಡಿಕೊಂಡು ಮತ್ತೆ ತೆಗೆದು ಇಟ್ಟು ಮತ್ತೆ ಮಾರನೇ ದಿನ ಇಟ್ಕೊಂಡು ಸೇವೆಯನ್ನು ಮಾಡ್ಕೋಬೋದು. ಹೀಗೆ ನೀವು ಮಠಗಳಿಗೆ ಹೋಗಿ ನಮಸ್ಕಾರ ಹಾಕ್ತೀವಿ ಅನ್ನೋರು ಮನೆಯಲ್ಲಿ ದೇವರ ಮನೆಯಲ್ಲಿ ಗೋಡೆಗೆ ಅನಿಸಿ ಈ ಥರ ಇಟ್ಬಿಟ್ಟು ಪೂಜೆಯನ್ನು ಮಾಡಿಕೊಂಡು ಅಲ್ಲೇ ಇಡ್ಬೋದು. ಮತ್ತು ತೆಗೆಯೋದು ಇಡೋದೇನು ಕೆಲಸ ಇರೋದಿಲ್ಲ. ಅಲ್ಲೇ ಎಲ್ಲಿ ನೀವು ಮಣೆ ಹಾಕಿ ಇಟ್ಟಿರ್ತೀರೋ ಅಲ್ಲೇ ಮೂರು ದಿನವೂ ಇಟ್ಕೊಂಡು ಪೂಜೆ ಮಾಡಿಕೊಂಡು ಮಠಕ್ಕೆ ಹೋಗಿ ನಮಸ್ಕಾರವನ್ನು ಹಾಕೋಬೋದು. ಬೆಳಗ್ಗೆ ಅಥವಾ ಸಂಜೆ ಸಹ ನಮಸ್ಕಾರ ಸೇವೆಯನ್ನು ಮಾಡ್ಕೋಬೋದು. ನಿಮ್ಮ ಅನುಕೂಲ ಸ್ನೇಹಿತರೆ, ಹೇಗೆ ಅನುಕೂಲ ಆಗುತ್ತೋ ಆ ಥರ ಮಾಡ್ಕೊಳ್ರಿ. ಹೀಗೆ ಮೂರು ದಿನಗಳ ಕಾಲ ಶ್ರದ್ಧಾಭಕ್ತಿಯಿಂದ ರಾಯರ ಆರಾಧನೆ ಪ್ರಯುಕ್ತ ರಾಯರ ಸೇವೆಯನ್ನು ಮಾಡ್ಕೊಳ್ರಿ. ಮನೆಯಲ್ಲಿನೇ, ನಿಮ್ಮ ಮನೆಯಲ್ಲಿನೇ ಮಾಡ್ಕೊಳ್ರಿ. ರಾಯರ ಅನುಗ್ರಹವನ್ನು ಪಡೀರಿ, ನಿಮ್ಮ ಕಷ್ಟಗಳನ್ನು ದೂರ ಮಾಡ್ಕೊಳ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.